ಶೇಡ್ಬಾಳದಲ್ಲಿ ಸ್ವಾಭಿಮಾನಿ ಸಹಕಾರಿಯ ನೂತನ ಶಾಖೆ ಉದ್ಘಾಟನೆ. ಸಂಸ್ಥೆ ಹೆಸರಿನಂತೆ ಪ್ರಾಮಾಣಿಕ ಮತ್ತು ಸ್ವಾಭಿಮಾನದೊಂದಿಗೆ ಪ್ರಗತಿ ಸಾಧಿಸಲಿ ಅಮರೇಶ್ವರ ಮಹಾರಾಜ್. ಸ್ವಾಭಿಮಾನಿ ಸಹಕಾರಿಯು ತನ್ನ ಹೆಸರಿನಂತೆಯೇ ಸ್ವಾಭಿಮಾನದಿಂದ ಮತ್ತು ಪ್ರಾಮಾಣಿಕತೆಯಿಂದ ಗ್ರಾಮೀಣ ಭಾಗದ ಜನರ ಆರ್ಥಿಕ ಅಗತ್ಯತೆಗಳಿಗೆ ಸಹಕಾರ ನೀಡುತ್ತಾ ಸಾಮಾನ್ಯ ಜನರ ಪ್ರಗತಿಗೆ ಪೂರಕವಾಗಿ ಎತ್ತರೆತ್ತರಕ್ಕೆ ಬೆಳೆಯಲಿ, ಸಂಸ್ಥೆಯಿಂದ ಇನ್ನಷ್ಟು ಶಾಖೆಗಳು ಪ್ರಾರಂಭಗೊಳ್ಳಲಿ ಎಂದು ಕವಲ್ಗುಡ್ಡ ಹನುಮಾಪುರದ ಸಿದ್ದಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದಯೋಗಿ ಅಮರೇಶ್ವರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 2ರಂದು ತಾಲೂಕಿನ ಶೇಡಬಾಳ ಪಟ್ಟಣದಲ್ಲಿ ಶಿರಗುಪ್ಪಿಯ ಸ್ವಾಭಿಮಾನಿ ಕೋಆಪ್ ಕ್ರೆಡಿಟ್ ಸೊಸೈಟಿಯ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿಯೂ ಗ್ರಾಮೀಣ ಭಾಗದ ಸಹಕಾರಿ ಸಂಸ್ಥೆಗಳು ಆರ್ಥಿಕ ಸಹಕಾರ ನೀಡುವ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಸಹಕಾರ ರಂಗವನ್ನು ಜೀವಂತವಾಗಿಟ್ಟಿವೆ. ಅದೇ ರೀತಿಯಾಗಿ ಸ್ವಾಭಿಮಾನಿ ಸಂಸ್ಥೆಯು ಪ್ರಾರಂಭಗೊಂಡು ಕೇವಲ 5 ವರ್ಷದಲ್ಲಿ ಇಷ್ಟೊಂದು ಪ್ರಗತಿ ಸಾಧಿಸಿದ್ದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಮುಂದೆಯೂ ಸಂಸ್ಥೆ ಇದೇ ರೀತಿ ಪ್ರಗತಿ ಸಾಧಿಸಲಿ ಎಂದು ಹಾರೈಸಿದರು.
ವೇದಿಕೆಯಲ್ಲಿ ಹೋದಾಗ ನಮ್ಮ ಜನರಿಗೆ ಏನ್ ಹೇಳಿನ ಅಂತ ಕೇಳಿದ್ರೆ, ಮೊದಲು ನೀವು ಆರ್ಥಿಕವಾಗಿ ಸಬಲರಾಗಲಕ್ಕ ಕಲೀರಿ. ಯಾರ ಮುಂದೂ ಕೂಡ ದಿನ ಕೊಡ್ರಿ ಅಂತ ಕೈ ಒಡ್ಡಿ ಬಿಡುವಂತವ್ರು ನೀವು ಆಗಬೇಡಿ, ನೀವೇ ಕೈ ಎತ್ತಿ ಕೊಡ್ತಕ್ಕಂಥವ್ರಾಗ್ರಿ. ಅದನ್ನ ನಾನು ಬಹುತೇಕ PUC first year ಹಿಡ್ಕೊಂಡು ಇಲ್ಲಿ ತನಕ ನನ್ನ ನಂಟಿರೋದು ಈ ಜೈನ ಸಮುದಾಯದ ಜೊತೆ ನಂಗೆಲ್ಲ ಗೆಳೆಯರು ಅವರೇ ಇರ್ತಕ್ಕಂಥ ಅವರೆಲ್ಲರೂ ನೋಡಿ ಯಾವುದೇ ಒಂದು. ಅದಕ್ಕೆ ರಾಜಣ್ಣ ಹೇಳ, ಇವ್ರದ್ದು ಯಾವ್ದು ಒಂದು ಬ್ಯಾಂಕ್ ಕೂಡ ಎಲ್ಲಿ ಲಾಸ್ ಆಗಿ ಬ್ಯಾಂಕ್ ಕಿತ್ಕೊಂಡು ಹೋಗೈತೆ ತಿಳ್ಕೊಂಡು ಇತಿಹಾಸ ಕೇಳಿಲ್ಲ. ಕಾರಣ ಏನು ಇದಕ್ಕಂತ ಕೇಳಿದ್ರೆ, ಅವರು ಪುಣ್ಯಾತ್ಮರೇ ಎಲ್ಲವನ್ನು ಕಳೆದುಕೊಳ್ತಾರೆ, ಆದರೆ ತಾವೇ ಕಟ್ಟಿರ್ತಕ್ಕಂಥ ಸಂಸ್ಥೆಗೆ ಮೇಲೆ ನಂಬಿಕೆಟ್ಟ ಜನರನ್ನ ವಿಶ್ವಾಸವನ್ನ ಕಳೆದುಕೊಳ್ಳದಂತ ಸಮುದಾಯ ಈ ಸಮಾಜ ಅಂತಕ್ಕಂಥದ್ದು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಬರೀ 5 ವರ್ಷದಾಗ ಇಷ್ಟು ಉನ್ನತವಾಗಿರ್ತಕ್ಕಂಥ ಸಾಧನೆ ಮಾಡ್ಬೇಕಾದ್ರೆ ನಿಮ್ಮ ಆಡಳಿತ ಮಂಡಳಿಯವರ ಒಂದು ಪಾರದರ್ಶಕವಾಗಿರ್ತಕ್ಕಂಥ ಒಳಗೆ ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕತೆಗೆ ಇದಕ್ಕೆ ಒಂದು ಘನತೆ ಅಂತ ಕೊಡ್ತದೆ. ಅದಕ್ಕೆ ಅಂತ ವಿಶೇಷವಾಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಬೇಕು. ಅವತ್ತು ಸದೇಶ್ವರಪ್ಪಗಳು ಒಬ್ಬರೇ ಆಗಿದ್ರು, ಇವತ್ತು ಪ್ರತಿಯೊಂದು ಮನೆ ಮನದಲ್ಲಿ ಮನಮನದಲ್ಲಿ ಹುಟ್ಟಿ ಬಂದಿರತಕ್ಕಂಥ 2ನೇ ವರ್ಷ ಇದು. ಅವ್ರು ನಮ್ಗೆ ಹೇಳ್ತಿದ್ರು, ಏನ್ ಹೇಳ್ತಿದ್ರು ಅಂತ ಕೇಳಿದ್ರೆ, ಆರ್ಥಿಕವಾಗಿ ಸಬಲರಾಗಬೇಕಾಗಿತ್ತಂದ್ರೆ ವ್ಯರ್ಥ ಹಣವನ್ನು ಹಾಳು ಮಾಡ್ಬಾರ್ದು. ನೀವೇನೇ ಕೊಡ್ತಕ್ಕಂಥದ್ದು ಅವ್ರ ಮನೆಯಲ್ಲಿ ಅದು ಕಾರ್ಯರೂಪಕ್ಕೆ ಬಂದಿರ್ಬೇಕು.
ಆ ಕೆಲಸ ನಿರಂತರವಾಗಿ ನಡಿಬೇಕು. ಮಾತ್ರ ನಮ್ಮಿಂದ ಸಾಲ ತೆಗೆದುಕೊಂಡಾಗ ಆ ಬ್ಯಾಂಕ್ಗಳನ್ನು ಉಜ್ವಲ ಮಾಡ್ಲಿಕ್ಕೆ ಬರ್ತದೆ, ಏನೆಲ್ಲ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆ ಆರ್ಥಿಕ ರಂಗಗಳು, ಸಹಕಾರಿ ರಂಗ ಇಷ್ಟು ಉನ್ನತಕ್ಕೆ ಬರ್ಲಿಕ್ಕೆ ಕಾರಣ ಏನಂತ ಕೇಳಿದ್ರೆ ಪುಣ್ಯಾತ್ಮರೇ, ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗಗಳದಾವ. ನಾನು ಬಹಳ ಸಲ, ನಾನು ಮೊನ್ನೆ ರಾಯಬಾಗದೊಳಗ ನಿಮ್ಮ ಒಂದು ಪರಂಪರೆ ಸಂಸ್ಥೆ ಏನ್ ಕಟ್ಟ್ಯಾರ, 50 ವರ್ಷದ ಸುವರ್ಣ ಮಹೋತ್ಸವ ಆಚರಣೆ ಮಾಡಿದ್ರು. ಅವ್ರ ಶಾಲೆನೂ ಕಟ್ಟ್ಯಾರ, ಕಾಲೇಜ್ಗಳು ಮಾಡ್ಯಾರ. ಅದರ ಜೊತೆಯಾಗಿ ಪುಣ್ಯಾತ್ಮರು ಒಂದು ಮಂಗಲ ಕಾರ್ಯಾಲಯ ಕಟ್ಟ್ಯಾರ. ಆ ಮಂಗಲ ಕಾರ್ಯಾಲಯ ಬರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಶಿಕ್ಷಣ ಸಂಸ್ಥೆಗೆ ಬಳಸ್ತಾರೆ. ಅಪರೂಪವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಲಿಕ್ಕೆ ಬರ್ತದೆ. ನಾನ್ ಕೇಳಿನಿ, ಎಲ್ಲಾರು ಸಂಸ್ಥೆಗಳು ಕಟ್ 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 ಕಡೆಗೆ ಬಿಟ್ಟು ಊರು ಬಿಟ್ಟು ಓಡೋಗ್ಯಾರ. ನೀವು ಇದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಮತ್ತೆ ಇದಕ್ಕೊಂದು ಕಾರ್ಯಾಲಯ ಕೊಟ್ಕೊಂಡು ಇಷ್ಟು ಅದ್ಭುತ ಕೆಲಸ ಮಾಡಲು ಏನ್ ಕಾರಣ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನಿಸ್ವಾರ್ಥ ಸೇವೆ. ಇದರ ಒಂದು ಕಪ್ ಚಾ ಸಹಿತ ನಾವು ಕೊಡಂಗಿಲ್ರಿ, ಸಂಸ್ಥೆ ಬೆಳೆಸ್ಬೇಕಾಗಿತ್ತು, ನಿಂಗೆ ಬೆಳಿಬೇಕು ಮಾಡ್ತೀವಿ. ಅದಕ್ಕೆ ಬಂಧುಗಳೇ, ನಾವು ನಿಜವಾಗಿರ್ತಕ್ಕಂಥದ್ದು ಪ್ರಪಂಚದೊಳಗೆ ನಾವು ಮಹೋನ್ನತಿಗೆ ಹೋಗ್ಬೇಕಾಗಿತ್ತಂದ್ರೆ ಪ್ರತಿಯೊಂದು ವಸ್ತುವಿನ ಸಿದ್ದೇಶ್ ಒಂದು ಹೊಸ ತಂದು ಕೊಡ್ತೀವಿ. ಅವಾಗ ಸಿದ್ದೇಶ್ವರಪ್ಪಗಳು ಹೇಳಿದ್ರತ್ತ, ನೀ ಹರಿದದ ಕಡೆ ಯಾಕೆ ನೋಡ್ತಿಪ್ಪ, ಸುತ್ತೆಲ್ಲ ಗಟ್ಟಿ ಅದ, ಅದನ್ನ ಬಿಟ್ಟು ಒಂದ್ ಕಡೆ ಯಾಕೆ ನೋಡಿದಿ, ಅದನ್ನ ನೋಡಿ ಬಿಡ್ಲ, ಅದು ಚಂದ ಕಾಣ್ತದ. ಬಟ್ಟೆ ಇರೋದು ಪ್ರದರ್ಶನಕ್ಕಲ್ಲ, ಮಾನ ಮುಚ್ಕೊಳ್ ಪ್ರತ್ಯೇಕ ತಿಳ್ಕೊಂಡು ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಇಲ್ಲ, ಇದು ನಿರಂತರವಾಗಿ ನೂರು ನೂರು ಶಾಖೆಗಳನ್ನು ಹೊಂದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಪುಣ್ಯಾತ್ಮರೇ, ಮಹಾವೀರ ಭಗವಾನರು, ಬಸವಾದಿ ಶರಣರು, ನಾಡಿನ ಸಿದ್ಧರು ನಿಮ್ಗೆಲ್ಲ ಈ ಸಂಸ್ಥೆ ಎತ್ತರೆತ್ತರಕ್ಕೆ ಬೆಳೀಲಿ, ಆ ಕಾರ್ಯ ನಿರಂತರವಾಗಿ ನಿಮ್ಮಿಂದ ಸಾಗಲಿ. ಇನ್ನೂ ಕೂಡ ಪುಣ್ಯಾತ್ಮರೇ, ಈ ಶೇಡ್ಬಾಳ್ ನಗರ ಅಷ್ಟೇ ಅಲ್ಲ, ಮಂಗಸೂಳಿ ಇರ್ಬೋದು, ಅಥಣಿ ಇರ್ಬೋದು, ಸುತ್ತಿನ ನಾಡಿನ ತುಂಬೆಲ್ಲ ನಿಮ್ಮದು ಹೊರ ರಾಜ್ಯದಲ್ಲಿ ಕೂಡ ಈ ಸಂಸ್ಥೆ ನಿರಂತರವಾಗಿ ಅವಿರತವಾಗಿ ಬೆಳಗಲಿ ತಿಳ್ಕೊಂಡು ಹಾರೈಸಿ ನಾನು ಇಷ್ಟೇ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ. ನಿಮಗೆ ಭಗವಂತ 100 ರೂಪಾಯಿ ಕೊಟ್ಟಾಗ 1 ರೂಪಾಯಿ ಧರ್ಮಕ್ಕಾಗಿ ಬಳಸ್ತಕ್ಕಂಥ ಪ್ರವೃತ್ತಿ ನಿಮ್ಮದಾಗಲಿ ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿ ನನ್ನ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನು ಇಟ್ಟು ರೊಕ್ಕ ಕೊಡಬೇಡ್ರಿ, ನಮಗೆ ಮಠ ಕಟ್ಲಕ್ಕೆ ರೊಕ್ಕ ಕೊಡಬೇಡ್ರಿ, ಏನ್ ಕೊಡ್ರಿ ಅಂತ ಕೇಳಿದ್ರೆ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ಮಕ್ಕಳು ಬಂದಿರತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ, ನಿಮ್ಮ ಬ್ಯಾಂಕ್ ನಿರಂತರವಾಗಿ ಎತ್ತರೆತ್ತರಕ್ಕೆ ಬೆಳೀಲಿ. ಆ ಒಂದು ಎಲ್ಲರೂ ಆಡಳಿತ ಮಂಡಳಿಯವರು, ಒಳಗೆ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಸಾಲ ತಗೊಳ್ತಕ್ಕಂಥವ್ರು, ಸಾಲ ತಗೊಳಗೆ ಎಷ್ಟು ಪ್ರೀತಿ ಇರ್ತದ ಅಷ್ಟೇ ಪ್ರೀತಿಯಿಂದ ಹೊಳಕಟ್ಟೆ ನೀನು ಕೂಡ ಮುಂದೊಂದು ಎತ್ತರವಾಗಿ ಬೆಳಿಲಿಕ್ಕೆ ಸಾಧ್ಯದ.
ನೂತನ ಶೇಡಬಾಳ ಶಾಖೆಯನ್ನು ಶಾಸಕ ರಾಜು ಕಾಗೆ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿ ಮಾತನಾಡುತ್ತಾ, ಸಹಕಾರಿ ಸಂಘಗಳು ಅವಶ್ಯಕತೆ ಇದ್ದವರಿಗೆ ಸಾಲ ನೀಡಿ, ಸಾಲ ಪಡೆದ ವ್ಯಕ್ತಿಗಳು ಅದನ್ನು ಸರಿಯಾಗಿ ಬಳಸಿಕೊಂಡು ತಾನು ಪ್ರಗತಿ ಸಾಧಿಸುವುದಲ್ಲದೆ ಅನೇಕ ಜನರಿಗೆ ಉದ್ಯೋಗ ನೀಡುವಂತಾಗಬೇಕು. ಆಗ ಮಾತ್ರ ಸಹಕಾರಿಗಳು ಸಫಲಗೊಳ್ಳಲು ಸಾಧ್ಯವಿದೆ ಎಂದರು.
ಯಾಕಂದರೆ ಕೋಆಪರೇಟಿವ್ ವ್ಯವಸ್ಥೆಗಳನ್ನು ನಮ್ಮಲ್ಲಿ ಬಹಳ ವ್ಯವಸ್ಥಿತದಿಂದ ನಡೆಸ್ಕೋತಾ ನಮ್ಮ ಜನ ಬಂದಿದ್ದಾರೆ. ಈಗ ಹೆಂಗೆ ಮಹಾರಾಷ್ಟ್ರದಲ್ಲಿ ಸಕ್ಕರೆ ಕಾರ್ಖಾನೆ ಒಂದು ಲಾಬಿ ಇದೆ, ಅದೇ ಥರ ನಮ್ಮಲ್ಲಿ ಸಹಕಾರ ಸಹಿತ ಬಹಳ ಒಳ್ಳೆಯ ಥರದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾವೆ.
ನಾವು ಸಾಲ ಕೊಡೋಳಿದಾಗ ಅವನ ಎಲ್ಲ ವ್ಯವಸ್ಥೆಗಳನ್ನ ನೋಡ್ಕೊಂಡು ಯಾವ ಉದ್ದೇಶ, ನಾ ಪ್ರತಿ ಸಲ ಹೇಳ್ತಿರ್ತೇನೆ ಅದನ್ನು, ಯಾವ ಉದ್ದೇಶಕ್ಕೆ ಒಯ್ಲಾಗದನ್ನ ಸಾಲ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಮೋಟರ್ ಸೈಕಲ್ ತೊಗೊಳಕ್ ಕೊಡ್ತೀರಿ ನೀವು, ಮೋಟರ್ ಸೈಕಲ್ ಏನು ಐತಿ ಅದ, ಎಣ್ಣೆ ಒಂದು ಎರಡು ಲೀಟರ್ ಎಣ್ಣೆ ದೋನ್ಶೆ ಹೋಯ್ತು, ಅವ ಎಣ್ಣೆ ಹಾಕ್ಲಾಕ ಹೋತ, ಸಾಲ ಕೊಡ್ತೀರಿ ನೀವು ಮನ್ಯಾಗ ಫ್ರಿಜ್ಜ, TV ಯಾಕೆ ವ್ಯಾಪಾರ ಮಾಡಲಿಕ್ಕೆ. ಎಷ್ಟು ಬಡವರಲ್ಲಿ ಪ್ರಾಮಾಣಿಕತೆ ಐತಿ ನಿಮ್ಮ, ಎಷ್ಟು ಬಡವರಲ್ಲಿ ಪ್ರಾಮಾಣಿಕತೆ ಐತಿ ಅಷ್ಟು ಶ್ರೀಮಂತರಲ್ಲಿ ಇಲ್ಲ. ಇಲ್ಲಿ ಯಾರು ಶ್ರೀಮಂತ ಇದ್ರೆ ಬೇವರಕ್ಕೆ ನನಗ. ಈಗ ಕಟಿಂಗ್ ಮಾಡೋ ಸಾಲ ಕೊಡ್ರಿ ನೀವು, ಪ್ರಾಮಾಣಿಕವಾಗಿ ತುಂಬ್ತಾನ. ಪಟ್ಟೆ ಅಂಗಡಿಯಾಗ ಸಾಲ ಕೊಡ್ರಿ, ಚಪ್ಪಲ್ ಹೊಳೆಯಾಗ ಸಾಲ ಕೊಡ್ರಿ, ಬೂಟ್ ಪಾಲಿಶ್ ಮಾಡೋ ಸಾಲ ಕೊಡ್ರಿ. ನೋಡ್ರಿ ಬೇಕಾದ್ರೆ ಸಣ್ಣ ಮನುಷ್ಯ ಅನಿಸ್ತೈತಿ, ಖರೆ ಅವನಲ್ಲಿ ಪ್ರಾಮಾಣಿಕತೆಯನ್ನು ತುಂಬಿ ನಮ್ಮ ತಿಕ್ಕ ನಿಯತ್ತು ಉಳಿದಿಲ್ಲ. ಒಬ್ಬ ಏನ ರೈತನ ಅತ್ಯಾಕ ನಿಯತ್ ಐತಿ, ಅದು ನಮ್ಮ ಹತ್ರ ನಿಯತ್ತು ಉಳಿದಿಲ್ಲ. ನಾವು ಅದಕ್ಕಾಗಿ ನಿಮ್ಮ ಅಕ್ಕನ ಮಗ, ನಿಮ್ಮ ಮಾಮನ ಮಗ, ಹೆಂಡತಿ ತಮ್ಮ ಇವೆಲ್ಲ ನೋಡೋಕ್ಕಾಗಲ್ಲ. ಅಲ್ಲಿ ಯಾರೇ ಇರಲಿ, ಅವರು ನಮ್ಮ ಮಗನೇ ಇರಲಿ, ನನ್ನ ತಮ್ಮ ಇರಲಿ, ಅಲ್ಲಿ ಭಾಳ ಸುಸಜ್ಜಿತವಾಗಿ ನೀವು ಅದನ್ನು ಸಾಲ ಕೊಡುವಾಗ ಮಾಡಿಸ್ಬೇಕಾಗುತ್ತೆ. ಈ ಬ್ಯಾಂಕಿಂಗ್ ವ್ಯವಸ್ಥೆಗಳನ್ನು ನಾವೆಲ್ಲ ಭಾಳ ಸೂಕ್ಷ್ಮವಾಗಿ ಈಗ ಪರಿಗಣಿಸಬೇಕಾಗೈತಿ. ಈಗ ಯಾರೋ ಮೂತಿ ನೋಡಿ ನಾವು ಕೊಟ್ಟಿವಿ ಅಂತ ಅವನು ಇತ್ತೀಚೆ ನೋಡಿದ್ವಿ ಅಂದ್ರೆ ಅವರ ಮನಸ್ಸು ಸರಿ ಇಲ್ಲ ಹಂಗೆ ಪರಿಸ್ಥಿತಿಗಳು ಆಗಿಬಿಟ್ಟಿದ್ದಾವೆ. ಅದಕ್ಕಾಗಿ ಇದು ನಿಮಗೆ ಶುಭವಾಗಲಿ, ಒಳ್ಳೆಯದಾಗಲಿ, ವ್ಯವಸ್ಥಿತವಾಗಿ ನಡೆಸ್ರಿ. ಆಡಳಿತ ಮಂಡಳಿ, ಸಿಬ್ಬಂದಿ ಮತ್ತು ಗ್ರಾಹಕರು, ಇದರಲ್ಲಿ ಪ್ರಾಮಾಣಿಕತೆ ಇತ್ತಂದ್ರೆ ಎಲ್ಲ ಸಂಸ್ಥೆಗಳು ಯಾವುದೇ ಇರಲಿ ಅದು. ಅದಕ್ಕಾಗಿ ಈ ಸಂಸ್ಥೆ ಬುದ್ಧಿವಂತರ ಕೈಯಾಗ ಸಿಕ್ಕೈತಿ. ಈಗ ಸಂಸ್ಥೆ ನಕ್ಕಿ ಏಳಿಗೆ ಆದೈತಿ, ಅದ್ರಾಗ ನೋ ಡೌಟ್. ಅದಕ್ಕಾಗಿ
ನೂತನ ಶಾಖೆಯಲ್ಲಿ ವಿಧಿಪೂರ್ವಕ ಪೂಜಾ ವಿಧಿವಿಧಾನಗಳು ಸಂಪನ್ನಗೊಂಡವು. ನಂತರ ಅಮರೇಶ್ವರ ಮಹಾರಾಜರು ಶಾಖೆಯ ಲಾಕರ್ ಪೂಜೆ ನೆರವೇರಿಸಿ ನೂತನ ಶಾಖೆಯನ್ನು ವೀಕ್ಷಿಸಿದರು.
ಹೆಂಗೆ?
ಬಳಿಕ ನಡೆದ ಕಾರ್ಯಕ್ರಮವನ್ನು ನಮೋಕಾರ ಮಂತ್ರ,
ಸಿದ್ಧಾನಂ ನಮೋ ಆಯರಿಯಾನಂ.
ರಾಜು ಚೌಗ್ಲಾ ಇವರಿಂದ ಈಶಸ್ತವನ ಹಾಡಲಾಯಿತು.
ನಿನ್ನ ಕರುಣೆಯ ಕಡಲಲ್ಲಿ
ನಂತರ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಗಣ್ಯರನ್ನು ಮತ್ತು ಶಾಖೆಯ ಸಲಹಾ ಸಮಿತಿಯ ಸದಸ್ಯರನ್ನು ಸನ್ಮಾನಿಸಲಾಯಿತು.
ಕ್ರೆಡಿಟ್ ಸೊಸೈಟಿಯ ಕೇಂದ್ರ ಕಚೇರಿಯ ಉದ್ಘಾಟನೆ ಹಾಗೂ ಈ ಪ್ರಥಮ ಶಾಖೆಯ ಉದ್ಘಾಟನೆ. ಮುಂದಿನದಾಗಿ ಸ್ವಾಭಿಮಾನಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ ಶಿರಗುಪ್ಪಿಯ ಪ್ರಥಮ ಶಾಖೆ ಇವತ್ತು ಶೇಡಬಾಳ ಪಟ್ಟಣದಲ್ಲಿ ಪ್ರಾರಂಭಗೊಂಡಿದ್ದು, ಆರಂಭಿಕವಾಗಿ ಇವತ್ತು ಒಂದು 5 ಜನ ವ್ಯಕ್ತಿಗಳು.
ಇದೇ ವೇಳೆ ಶಾಖೆಯಲ್ಲಿ ಠೇವಣಿ ಇಟ್ಟಿರುವ ಸದಸ್ಯರಿಗೆ ಠೇವಣಿ ಪತ್ರಗಳನ್ನು ವಿತರಿಸಲಾಯಿತು.
ಬಾಳಾಸಾಹೇಬ್ ಅಣ್ಣಪ್ಪ ತುರ್ಪೆ ಸ್ವೀಕರಿಸ್ತಾ ಇದ್ದಾರೆ. ಅದಾದ ನಂತರ ಬಾಳಾಸಾಹೇಬ್ ಅಣ್ಣಪ್ಪ ತುರ್ಪೆ.
ಈ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉತ್ಕರ್ಷ್ ಪಾಟೀಲ್, ಶಾಖೆಯ ಅಧ್ಯಕ್ಷ ನೇಮಗೌಡ ನರಸಗೌಡರ್, ಸಹಕಾರಿಯ ಮುಖ್ಯ ಶಾಖೆಯ ಅಧ್ಯಕ್ಷ ರಾಜೇಂದ್ರ ಚೌಗ್ಲೆ, ಉಪಾಧ್ಯಕ್ಷ ಭೀಮು ಅಕಿವಾಟೆ, ಸದಸ್ಯರಾದ ವಿಜಯ್ ಅಕಿವಾಟೆ, ಪ್ರಕಾಶ್ ಹೆಮಗಿರಿ, ಸುನೀಲ್ ಚೌಗ್ಲೆ, ಅರುಣ್ ಶಿರ್ಗುಪ್ಪೆ, ಬಾಳಾಸಾಬ್ ಕಾಟ್ಕರ್, ಅಫ್ರೋಜ್ ಕನ್ವಾಡೆ, ಮಹಾದೇವ್ ಡಂಗ್, ಸುರೇಶ್ ಚೌಗ್ಲೆ, ಶಶಿಕಾಂತ್ ಶಿರ್ಗಾಮೆ, ಶಾಖೆಯ ಸಲಹಾ ಸಮಿತಿಯ ಸದಸ್ಯರಾದ ವಿನೋದ್ ಬರ್ಗಾಲೆ, ಮಹಾವೀರ್ ಸಾಬನ್ನವರ್, ಸುನೀಲ್ ಪಾಟೀಲ್, ನೇಮಗೌಡ ಘೇನಪ್ಗೋಳ್, ಮಹಾವೀರ್ ನಾಂದ್ರೆ, ಅಶೋಕ್ ವಿಭೂತೆ, ಶೀತಲ್ ಮಾಲ್ಗಾವೆ, ರಾಜಗೌಡ ಘೇನಪ್ಗೋಳ್, ಪ್ರಧಾನ ಕಾರ್ಯದರ್ಶಿ ರಾಕೇಶ್ ಅಕ್ಕಿವಾಟೆ ಸೇರಿದಂತೆ ಸಹಕಾರಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶೀತಲ್ ಮಾಲ್ಗಾವೆ ಸ್ವಾಗತಿಸಿ ವಂದಿಸಿದರು. ಪ್ರಕಾಶ್ ಹೆಮಗಿರೆ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.